ಚೆನ್ನಾಗಿದೆ ನೋಡಿ ಹೂವು.
Hello everyone, welcome to Divya vlogs. ಇವತ್ತಿನ ಒಂದು ಬೆಳಗು ಎಳನೀರನ್ನು ಕೊಯ್ಯುವ ಪ್ರಯತ್ನದ ಮೂಲಕ ಸ್ಟಾರ್ಟ್ ಆಯಿತು. ಸೊ ಇವತ್ತು ಬೆಳಗ್ಗೆ ಮಗಳು ಎದ್ದ ತಕ್ಷಣ ನನಗೆ ಎಳ್ನೀರು ಕುಡಿಬೇಕು ಅಂತ ಅನ್ನಿಸ್ತಿದೆ, ಕೊಯ್ಕೊಡಿ ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ್ಲು. ಆ್ಯಕ್ಚುಲಿ ಇಲ್ಲಿ ನಮ್ಮ ಮನೆ ಸುತ್ತಲೂ ನಮಗೆ ಸಾಕಾಗುವಷ್ಟು ಎಳ್ನೀರು ಅಥವಾ ತೆಂಗಿನಕಾಯಿ ಪ್ರತಿಯೊಂದು ಇದೆ. ಆದರೆ ಏನು ಅಂತಂದರೆ ಎಳ್ನೀರು ಕೊಯ್ಯೋದು ಒಂದು ಸ್ವಲ್ಪ ಚಾಲೆಂಜು. ಯಾಕಂದರೆ ಎಲ್ಲ ಮರಗಳು ಸಾಕಷ್ಟು ಎತ್ತರ ಇರೋದ್ರಿಂದ ಕೊಯ್ಯೋದೇ ಒಂದು ದೊಡ್ಡ ಕಷ್ಟ. ಆದರೂ ಕೂಡ ಇವತ್ತು ಸುಶ್ರುತು ಸರಿ ನಾನೇ ಒಂದು ಕೈ ನೋಡ್ತೀನಿ ಅಂತ ಹೊರಟಿದ್ದಾರೆ. ಯಾರಾದರೂ ಕೆಲಸದವ್ರು ಬಂದರೆ ಅವ್ರ ಹತ್ರ ಹೇಳಿ ಕೊಯ್ಸ್ಬೋದು. ಬಟ್ ಈಗ ಎಳ್ನೀರಾಗಿರೋದ್ರಿಂದ ತಿಂಡಿ ತಿನ್ನೋಕ್ಕಿಂತ ಮುಂಚೆನೆ ಕುಡಿಸ್ಬಿಟ್ರೆ ಒಳ್ಳೇದಲ್ವಾ ಅಂತ ನಾವೇ ಕೊಯ್ಯೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಈ ಥರ ಒಂದು ಉದ್ದ ದೋಟಿ ಕೋಲ್ ಇರುತ್ತೆ, ಹಾಗೆ ಅದರ ತುದಿಗೆ ಒಂದು ಚಿಕ್ಕ ಕತ್ತಿಯನ್ನ ಕಟ್ಕೊಂಡಿರ್ತಾರೆ. ಸೊ ಅದನ್ನ ಕರೆಕ್ಟಾಗಿ ನಾವು ಎಳನೀರನ್ನ ಎಳೆದ್ರೆ ನೀಟಾಗಿ ಬೀಳತ್ತೆ. ಬಟ್ ಬೀಳಕ್ಕೆ ಏನ್ ಸಮಸ್ಯೆ ಅಂತಂದ್ರೆ ಅಷ್ಟು ಎತ್ತರ ಇರೋದ್ರಿಂದ ನಾವು ಕೊಯ್ಯೋದೇ ಒಂದು ದೊಡ್ಡ ಕಷ್ಟ. ಸೊ ಫೈನಲಿ ಒಂದು ಎಳ್ನೀರನ್ನ ಕೊಯ್ದಿದ್ದಾಯ್ತು. ಸೊ ಮಗಳಿಗಂತೂ ಫುಲ್ ಖುಷಿ ನೋಡಿ. ಈಗ ಮಾವ ಅದನ್ನ ಕೆತ್ಕೊಡ್ತಾ ಇದ್ದಾರೆ. ಆಕ್ಚುಲಿ ಈ ಎಳ್ನೀರು ಅಷ್ಟೊಂದು ಎಳೆತಾಗಿ ಗಂಜಿ ಗಂಜಿ ರೀತಿಯಾಗಿ ಇರ್ಲಿಲ್ಲ, ಸ್ವಲ್ಪ ಬೆಳೆದಿತ್ತು. ಬಟ್ ಪರವಾಗಿಲ್ಲ, ಮಗಳಿಗೆ ಸದ್ಯಕ್ಕೆ ಸಮಾಧಾನ ಮಾಡಕ್ಕೆ ತೊಂದರೆ ಅನ್ಸ್ಲಿಲ್ಲ. ನಾವು ದಾಂಡೇಲಿಯಲ್ಲಿ ಇರುವಾಗ ಪ್ರತಿದಿನ ಅಪ್ಪ ಬೆಳಗ್ಗೆ ಮತ್ತೆ ಮಧ್ಯಾಹ್ನ ಎರಡೂ ಹೊತ್ತು ಮಕ್ಕಳಿಗೆ ಎಳ್ನೀರನ್ನ ತಂದು ಕೊಯ್ದು ಕೊಡ್ತಿದ್ರು. ಅಲ್ಲಿ ಸುಲಭ ಅನ್ಸತ್ತೆ ನನ್ಗಂತೂ, ದುಡ್ಡು ಕೊಟ್ರೆ ಆಯ್ತು, ನಮ್ಗೆ ಕೊಟ್ಬಿಡ್ತಾರೆ ಎಳ್ನೀರು. ಬಟ್ ಇಲ್ಲಿ ಬಂದಾಗ ನಮ್ದೇ ಸ್ವಂತ ಮರ ಇದ್ರೂ ಕೂಡ ನಾವು ಕೊಯ್ಕೊಂಡು ಕುಡಿಯೋದು ಸ್ವಲ್ಪ ಕಷ್ಟನೇ. ಈಗ ಅತ್ತೆ ಬೆಳಗಿನ ತಿಂಡಿಗೆ ಇಲ್ಲಿ ಹಲಸಿನ ಹಣ್ಣಿನ ಇಡ್ಲಿ ಹಾಗೆ ಅವಲಕ್ಕಿಯನ್ನ ಮಾಡಿದ್ರು. ಎಲ್ಲರೂ ತಿಂಡಿ ತಿನ್ಕೊಂಡಿದ್ದಾದ ನಂತರ ಈಗ ನಾನಿಲ್ಲಿ ಬಸಳೆ ಸೊಪ್ಪಿನ ಸಾಂಬಾರ್ ಮಾಡೋದಕ್ಕೆ ಇಲ್ಲಿ ಹೆಚ್ಚ್ತಾ ಇದ್ದೀನಿ. ಇಲ್ಲಿ ಊರಿಗೆ ಬಂದಾಗ ಸಾಮಾನ್ಯವಾಗಿ ಇದನ್ನ ಮೆಟ್ಟಕತ್ತಿ ಅಂತ ಹೇಳ್ತಾರೆ, ನಾನು ಅದರಲ್ಲೇ ಹೆಚ್ಚೋದು. ಚಾಕು ಕೂಡ ಇದೆ, ಬಟ್ ಅಷ್ಟು ಅಂದ್ರೆ ನಾನು ಇಲ್ಲಿ ಏನು ಯೂಸ್ ಮಾಡ್ತೀನಲ್ವ ಆ ಥರ ಚಾಕು ಇಲ್ಲ. ಸೊ ಅದರಲ್ಲಿ ಸ್ವಲ್ಪ ಕಷ್ಟನೇ ಅನ್ಸುತ್ತೆ. ಅದಕ್ಕಿಂತ ಅಪರೂಪಕ್ಕಲ್ವ ಮೆಟ್ಟಕತ್ತಿನೇ ಚೆನ್ನಾಗಿ ಅನ್ಸುತ್ತೆ ನನ್ಗೆ ಹೆಚ್ಚೋದಕ್ಕೆ.
ಮೊನ್ನೆ ನಾವು ನರಸೀಪುರದ ಅತ್ತೆ ಮನೆಗೆ ಹೋಗಿದ್ವಲ್ಲ, ಅಲ್ಲಿ ಅವರು ಒಂದಷ್ಟು ಬಸಳೆ ಸೊಪ್ಪನ್ನ ಕೊಟ್ಟು ಕಳ್ಸಿದ್ರು. ತುಂಬಾನೇ ಫ್ರೆಶ್ ಆಗಿ ಚೆನ್ನಾಗಿತ್ತು ಈ ಒಂದು ಬಸಳೆ ಸೊಪ್ಪು. ನಾನು ಅತ್ತೆ ಹತ್ರ ಕರ್ಕ್ಲಿ ಮಾಡ್ಬೋದಿತ್ತಲ್ವಾ ಅಂತ ಹೇಳ್ತಾ ಇದ್ದೆ, ಬಟ್ ಕರ್ಕ್ಲಿಗೆ ಇನ್ನೂ ಜಾಸ್ತಿನೇ ಸೊಪ್ಪು ಬೇಕಾಗತ್ತೆ. ನೆಕ್ಸ್ಟ್ ಅದರ ರೆಸಿಪಿಯನ್ನ ನಾನು ಯಾವತ್ತಾದ್ರೂ ನನ್ನ ಚಾನಲಲ್ಲಿ ಶೇರ್ ಮಾಡ್ತೀನಿ. ತುಂಬಾನೇ ಚೆನ್ನಾಗಾಗತ್ತೆ. ಸಿಕ್ಕಾಪಟ್ಟೆ ಬೆಳ್ಳುಳ್ಳಿಯನ್ನೆಲ್ಲ ಹಾಕಿ ಮಾಡಿಬಿಟ್ರೆ ಸೂಪರಾಗಿರತ್ತೆ. ಆದ್ರೆ ಅದಕ್ಕೆ ಸೊಪ್ಪು ಜಾಸ್ತಿನೇ ಬೇಕು. ಬಟ್ ಸಾಂಬಾರಿಗಾದ್ರೆ ಸ್ವಲ್ಪ ಸೊಪ್ಪಿದ್ರೂ ಕೂಡ ಒಂದು ಅಡಿಗೆಯನ್ನ ಮಾಡ್ಕೊಳ್ಬಹುದು. ಈಗ ನಾನು ಬೇಗ ಬೇಗನೆ ಎಲ್ಲ ಸೊಪ್ಪುಗಳನ್ನ ಹೆಚ್ಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಒಂದಷ್ಟು ಈರುಳ್ಳಿಯನ್ನು ಕೂಡ ಅತ್ತೆ ತಂದು ಕೊಟ್ರು, ಅದನ್ನು ಕೂಡ ಹೆಚ್ಕೊಂಡೆ. ಹಾಗೆ ಅತ್ತೆ ನಾನು ಕೂತ್ಕೊಂಡು ಒಂದಷ್ಟು ಲೋಕಾಭಿರಾಮವಾಗಿ ಒಂದಷ್ಟು ವಿಚಾರಗಳನ್ನೆಲ್ಲ ಮಾತಾಡ್ಕೊಂಡ್ವಿ. ಹೆಚ್ಚಿದ್ದೆಲ್ಲ ಆಯ್ತು. ಅತ್ತೆ ಅವ್ರ ಪಾಡಿಗೆ ಅಡಿಗೆಗೆ ಹೋದ್ರು. ನಾನು ಒಂದ್ ಸ್ವಲ್ಪ ಮನೆಯನ್ನೆಲ್ಲ ಕ್ಲೀನ್ ಮಾಡ ಅಂತ ಹೇಳಿ ಇಲ್ಲಿ ನೆಲವನ್ನ ಒರೆಸ್ತಾ ಇದ್ದೀನಿ. ಇದನ್ನೆಲ್ಲ ಸ್ನಾನ ಮಾಡೋಕ್ಕಿಂತ ಮುಂಚೆನೆ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಶಿಸ್ತಾಗಿ ರೆಡಿಯಾಗಿ ಕೂತ್ಕೊಳ್ಬೋದಲ್ವಾ, ಅದು ನನ್ನ ಪ್ಲಾನು. ಹಾಗೆ ನನ್ಗಿವತ್ತು ಯಾಕೋ ಒರಳಲ್ಲಿ ರುಬ್ಬೋಣ, ಅಂದ್ರೆ ಬೀಸೋಣ ಅಂತ ಹೇಳ್ತಾರೆ ನಮ್ ಕಡೆ, ರುಬ್ಬೋಣ ಏನಾದ್ರೂ ಮಸಾಲೆಗೆ, ಅಂದ್ರೆ ಸಾಂಬಾರ್ ಮಾಡ್ತಿದೀವಲ್ಲ ಅದ್ರ ಮಸಾಲೆನ ನಾನು ಒರಳಲ್ಲಿ ರುಬ್ತೀನಿ, ಒಂದು ವಿಡಿಯೋ ಕೂಡ ಮಾಡ್ಕೊಂಡಂಗಾಯ್ತು ಅಂತ ಅತ್ತೆ ಹೇಳ್ದೆ. ಬಟ್ ಸಮಸ್ಯೆ ಏನು ಅಂತಂದ್ರೆ ನಮ್ಮ ಒರಳು ಕಲ್ಲು ಅನ್ನೋದು ಈಗ ಸ್ಟೋರ್ ರೂಮಿಗೆ ಬಂದು ಸೇರಿದೆ. ಹಾಗಾಗಿ ಅತ್ತೆ ಇರ್ಲಿ ಬಿಡು, ಕರೆಂಟ್ ಇದೆ, ನಾನು ಮಿಕ್ಸರ್ನಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು. ಮತ್ತೆ ನಾನು ಇಲ್ಲಿ ಬಂದು ನೋಡಿದಾಗ ಹೌದಲ್ವಾ, ಇಷ್ಟೊಂದು ಕ್ಲೀನಿಂಗ್ ಮಾಡ್ಕೊಳ್ಳೋಕೆ ಲೇಟ್ ಆಗತ್ತೆ ಅಂತ ಅದನ್ನ ಸ್ಕಿಪ್ ಮಾಡಿದೆ. ಇಲ್ಲಿ ಒಂದಷ್ಟು ಕೋಕಮ್ ಸಿಪ್ಪೆಯನ್ನೆಲ್ಲ ಒಣಗಿಸಿದಾಯ್ತು. ಈಗ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಒಂದ್ ಸ್ವಲ್ಪ ಹಿತ್ಲ ಕಡೆಗೆ ಹೋಗಿದ್ದೆ. ಹಿತ್ಲ ಕಡೆ ಫುಲ್ ತಂಪಾಗಿರತ್ತೆ, ಹಾಗೆ ಚೆನ್ನಾಗಿ ಗಾಳಿ ಬೀಸ್ತಾ ಇರತ್ತೆ.
ಚೆನ್ನಾಗಿದೆ ನೋಡಿ ಹೂ. ನಾನೀಗ ಸ್ವಲ್ಪ ಹೊತ್ತು ಆರಾಮಾಗಿ ಹಿತ್ಲಿಗೆ ಬರೋಣ ಅಂತ ಬಂದೆ. ಒಂದು ಇನ್ಸ್ಟಾಗ್ರಾಮ್ ರೀಲನ್ನು ಪೋಸ್ಟ್ ಮಾಡೋದಿತ್ತು. ಮನೇಲಿದ್ದರೆ ಅದು ಇದು ಗಲಾಟೆ ಕೇಳಿಸ್ತಾನೆ ಇರುತ್ತಲ್ಲ, ಹಾಗಾಗಿ ನಾನಿಲ್ಲಿ ಹಿತ್ಲಿಗೆ ಬಂದು ರೆಕಾರ್ಡಿಂಗ್ ಮಾಡಿಕೊಂಡೆ. ಇಲ್ಲಿ ನ್ಯಾಚುರಲ್ ಸೌಂಡು ಬರುತ್ತೆ, ಸೌಂಡೇ ಬರಲ್ಲ ಅಂತೇನಿಲ್ಲ. ಸೊ ಇಲ್ಲಿ ಬಂದಿದ್ದೀನಿ. ಈ ಸಲ ವಾಟೆಕಾಯಿ ಅಂತೇನು ಹೇಳ್ತೀವಲ್ಲ, ಅದನ್ನು ಅತ್ತೆ ಮಾವ ಒಬ್ಬರಿಗೆ ಕೊಯ್ಕೊಳ್ಳೋಕೆ ಹೇಳಿದ್ರಂತೆ. ಸೊ ಅವರು ಕೊಯ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಜಾಸ್ತಿ ವಾಟೆಕಾಯಿ ಇಲ್ಲಿ ಕಾಣಿಸ್ತಾ ಇಲ್ಲ. ಹಲಸಿನಕಾಯಿ ಅಂತೂ ಸುಮ್ಮನೆ ವೇಸ್ಟ್ ಆಗ್ತಿದೆ. ಒಳ್ಳೆ ಅಂದರೆ ಇದ್ರ ಸೊಳೆ ಅಷ್ಟು ಚೆನ್ನಾಗಿಲ್ಲ. ಸೊಳೆ ಚೆನ್ನಾಗಿದ್ದಿದ್ರೆ ನಾವೇನು ಬಿಡ್ತಿರ್ಲಿಲ್ಲ, ನಾವು ಬೇಗ ಬೇಗ ಅದ್ರ ಚಿಪ್ಸು ಹಪ್ಪಳ ಎಲ್ಲ ಮಾಡ್ತಿದ್ವಿ. ಬಟ್ ಇದ್ರಿದ್ದು ಚಿಪ್ಸು ಹಪ್ಪಳ ಏನು ಮಾಡಿದ್ರು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಹಪ್ಪಳ ಮಾಡಿದರೂ ಅದು ಒಡೆಯತ್ತೆ ಅಂತ ಅತ್ತೆ ಹೇಳ್ತಾ ಇದ್ರು. ಹಾಗೆ ಚಿಪ್ಸ್ ಮಾಡೋದಕ್ಕೂ ಕೂಡ ತುಂಬ ತೆಳುವಾದ ಸೊಳೆ ಆಗಿರೋದ್ರಿಂದ ಅದು ಟೇಸ್ಟ್ ಕೂಡ ಆಗಲ್ಲ, ಹಾಗಾಗಿ ಅದನ್ನು ಕೂಡ ಮಾಡೋಕ್ಕಾಗಲ್ಲ. ನಿನ್ನೆ ಶೃಂಗೇರಿ ಟ್ರಿಪ್ಪು ತುಂಬ ಚೆನ್ನಾಗಿತ್ತು. ಶೃಂಗೇರಿ ಶಾರದಾಂಬ ಪೀಠವನ್ನು ನೋಡ್ಕೊಂಡು ಬಂದ್ವಿ, ಶಾರದಾ ಪೀಠವನ್ನು. ಅದಾದಮೇಲೆ ನಾವು ನೆಕ್ಸ್ಟು ಹರಿಹರಪುರಕ್ಕೆ ಹೋಗಿದ್ವಿ. ಅದಂತೂ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿದೆ. ಸ್ವಾಮೀಜಿಗಳು ಇರಲಿಲ್ಲ, ಅವರು ಎಲ್ಲ ಹೋಗಿದಾರಂತೆ. ಹಾಗಾಗಿ ನಮಗೆ ಜಸ್ಟ್ ನಾವು ಹರಿಹರಪುರ ಮಠ ಮತ್ತು ದೇವಸ್ಥಾನ ಇದೆರಡನ್ನು ನೋಡ್ಕೊಂಡು ಬಂದ್ವಿ. ಅದಾದಮೇಲೆ ಎಲ್ಲಿದು ಅದಾದಮೇಲೆ ನಾವು ಕವಿ ಮನೆ ಕವಿಶೈಲಕ್ಕೆ ಹೋಗಿದ್ವಿ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಬಟ್ ಅಲ್ಲೇನು ಅಂತಂದರೆ ಅಲ್ಲೂ ಕೂಡ ಅಷ್ಟೇ, ನಾವು ಕವಿ ಮನೆ ಹೊರಗಡೆಯಿಂದ ಎಷ್ಟು ಬೇಕೋ ಅಷ್ಟು ವೀಡಿಯೋಸ್ ತೆಕ್ಕೊಳ್ಬೋದು, ಫೋಟೋಸ್ ತೆಕ್ಕೊಳ್ಬೋದು. ಬಟ್ ಒನ್ಸ್ ನಾವು ಒಳಗೆ ಎಂಟ್ರಿ ಆಗ್ತೀವಿ, ಅಲ್ಲಿಂದ ನಾವು ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಎಂಟ್ರಿ ತಗೊಳ್ಳಿ ಅಂತ ಹೇಳ್ತಾರೆ. ಸೊ ಅಲ್ಲಿ ಒಳಗೇನು ನಮಗೆ ವೀಡಿಯೋಗ್ರಫಿ ಅಥವಾ ಫೋಟೋಗ್ರಫಿ ಯಾವುದೂ ಅಲೌಡ್ ಇಲ್ಲ. ಹಾಗಂತ ನಿನ್ನೆ ಹೋಗಿದ್ದ ಮೂರೂ ಪ್ಲೇಸ್ಗಳಲ್ಲೂ ಕೂಡ ಆ ದೇವಸ್ಥಾನದ ಒಳಗಡೆ ಏನಿರುತ್ತೆ ಅಲ್ಲಿ ನಮಗೆ ವಿಡಿಯೋಗ್ರಫಿ ಅಲೌಡ್ ಇರಲಿಲ್ಲ. ಹಾಗಾಗಿ ನಾನು ಸಾಧ್ಯವಾದಷ್ಟು ಔಟ್ಸೈಡೇ ಏನೇನು ಸಾಧ್ಯ ಅದನ್ನೆಲ್ಲ ವಿಡಿಯೋ ಮಾಡಿಕೊಂಡೆ. ಹಾಗೆ ನನ್ನ ಫ್ರೆಂಡ್ ಒಬ್ಳು ಶೃಂಗೇರಿಲೇ ಅವಳದು ಮನೆ ಇತ್ತು. ಅವಳು ಯಾವಾಗಲೂ ಹೇಳ್ತಿದ್ಲು ನಮ್ಮ ಮನೆಗೆ ಬನ್ನಿ, ನಮ್ಮ ಮನೆಗೆ ಬನ್ನಿ ಅಂಥೇಳಿ. ಸೊ ಅವಳು ಹೇಳ್ತಿದ್ದ ಕಾಲ ನಮ್ಗೆ ಹೋಗೋಕ್ಕಾಗಿರಲೇ ಇಲ್ಲ. ಈಗ ಅವಳು ಬೆಂಗಳೂರಿಗೆ ಶಿಫ್ಟ್ ಆಗಿದ್ದಾಳೆ. ಸೊ ಅವಳ ಹತ್ರ ನಾನು ಕೇಳಿ ತಿಳ್ಕೊಂಡಿದ್ದೆ, ಶೃಂಗೇರಿ ಬಂದರೆ ಯಾವ ಪ್ಲೇಸಸ್ ಕವರ್ ಮಾಡ್ಕೊಳ್ಬಹುದು ಏನು ಅಂಥೇಳಿ. ಅವಳು ನನಗೊಂದಷ್ಟು ಪ್ಲೇಸಸನ್ನು ಕೊಟ್ಟಳು. ಬಟ್ ನಾವು ಮನೆಯಿಂದ ಹೊರಡೋದೇ 8 ಗಂಟೆ ಆಗಿತ್ತು. ಸೊ ಅಲ್ಲಿ ಹೋಗಿ ಶಾರದಾಂಬ ದೇವಸ್ಥಾನ ತಲುಪೋ ತನಕನೇ 11:45 12 ಗಂಟೆ ಆಯಿತು. ಸೊ ದರ್ಶನ ಮಾಡಿಕೊಂಡು ನಾವು ಏನು ಅಲ್ಲಿ ಪ್ರಸಾದವನ್ನು ಊಟ ಮಾಡಿಕೊಂಡು ಹೊರಡೋ ತನಕ ಟೈಮ್ ಸರಿಯಾಗಿ ಹೋಯಿತು. ನೆಕ್ಸ್ಟ್ ಟೈಮು ಮತ್ತೊಮ್ಮೆ ಹೋದರೆ ಒಂದು 6 ಗಂಟೆಗಾದರೂ ಮನೆಯಿಂದ ಹೊರಟ್ರೆ ತುಂಬಾ ಚೆನ್ನಾಗಿರುತ್ತೆ, ಜಾಸ್ತಿ ಪ್ಲೇಸಸನ್ನು ಕವರ್ ಮಾಡ್ಕೊಳ್ಬೋದು. ಅಲ್ಲೇ ಆನ್ the way Sirimane falls ಮತ್ತು ಕಿಗ್ಗ ದೇವಸ್ಥಾನ ಎಲ್ಲವೂ ಇತ್ತು. ಬಟ್ ಅದನ್ನೆಲ್ಲ ಕವರ್ ಮಾಡ್ತಾ ಉಳಿದ್ರೆ ಮತ್ತು ನಮ್ಮ ಕವಿಶೈಲಕ್ಕೆ ಲೇಟ್ ಆಗುತ್ತೆ ಅಂಥೇಳಿ ಅದನ್ನೆಲ್ಲ ಹಾಗೆ ಡ್ರಾಪ್ ಮಾಡಿದ್ವಿ. ನೋಡಿ ಮಾವಿನ ಮರ, ಈ ಸಲ ಮಾವಿನಕಾಯಿ ತುಂಬಾ ಕಡಿಮೆ ಅಂತೆ, ಮಾವಿನ ಫಸಲು ಇಲ್ಲೇ ಇಲ್ಲ ಅಂತ ಹೇಳ್ಬೋದು. ಸೊ ನನ್ನ ಮೇಲ್ಗಡೆನೆ ಇಲ್ಲಿ ಮಂಗಗಳು ಓಡಾಡ್ತಾ ಇದ್ದಾವೆ ನೋಡಿ, ತೆಂಗಿನ ಮರಕ್ಕೆ ಬಂದಿದೆ.
So ಹೀಗೆಲ್ಲ ಆಗಿ ನಾವು ಅಲ್ಲಿ ಆನ್ the way ತೀರ್ಥಹಳ್ಳಿಯಲ್ಲಿ ತಿಂಡಿ ತಿನ್ಕೊಂಡು ಮನೆಗೆ ಬರೋ ತನಕ 9:30 ಆಗಿತ್ತು. ಮನೆಗೆ ಬಂದಮೇಲೆ ಅತ್ತೆ ಪಾಪ ಗಡಿಬಿಡಿಯಲ್ಲಿ ಒಂದು ಮೊಸರು ಗೊಜ್ಜು ಮಾಡಿದರು. ಸಿಂಪಲ್ಲಾಗಿ ಊಟ ಮಾಡಿ ನಿನ್ನೆ ಮಲ್ಕೊಂಡ್ವಿ. ಇವತ್ತು ಆ್ಯಕ್ಚುಲಿ ನಮ್ಮದು ಮದುವೆ ಆ್ಯನಿವರ್ಸರಿ, 12th ಮದುವೆ ಆ್ಯನಿವರ್ಸರಿ. ಸೊ ಅತ್ತೆ ಹೇಳ್ತಿದ್ದಾರೆ ಇಲ್ಲಿ ಊರಿಂದ ಒಂದು ದೇವಸ್ಥಾನ ಇದೆ, ಶ್ರೀ ಬಾಲಗೋಪಾಲ ಕೃಷ್ಣನ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಕೈ ಮುಗಿದು ಬನ್ನಿ ಅಂತ ಹೇಳಿ. ಹಸ್ಬೆಂಡ್ ಇವಾಗ ಸ್ನಾನ ಮಾಡಿ ರೆಡಿ ಆಗ್ತಾ ಇದ್ದಾರೆ, ಇನ್ನು ದೇವಸ್ಥಾನಕ್ಕೂ ಹೋಗಬೇಕು. ಹಾಗೆ ಈಗ ಊಟದ ಟೈಮ್ ಕೂಡ ಆಗಿದೆ. ಮತ್ತು ಇವತ್ತು ಸಂಜೆ ಒಂದು ಯಕ್ಷಗಾನ ಇದೆ ಅಂತ ಕೂಡ ಮಾವ ಹೇಳ್ತಿದ್ರು. ಸೊ ಏನೇನು ಕವರ್ ಮಾಡೋಕ್ಕೆ ಸಾಧ್ಯ ಅಂತ ನೋಡೋಣ. ನಾನು ಕೂಡ ಯಕ್ಷಗಾನ ಆಟ ನೋಡಿದೆ ತುಂಬ ದಿನಗಳೇ ಆಯಿತು. ಹಾಗಾಗಿ ಇವತ್ತೇನಾದರೂ ಇದ್ದರೆ ಖಂಡಿತ ಅದನ್ನು ನೋಡಿಕೊಂಡು ಬರಬೇಕು ಅಂತ ಇದೆ. ಅಟ್ಲೀಸ್ಟ್ ಸ್ವಲ್ಪ ಹೊತ್ತಾದರೂ ನೋಡೋಣ ಹೇಗೆಲ್ಲ ಇರುತ್ತೆ ಇವತ್ತಿನ ದಿವಸ ಅಂಥೇಳಿ. ಎಲ್ಲವನ್ನು ಕೂಡ ನಾನು ರೆಕಾರ್ಡಿಂಗ್ ಮಾಡ್ಕೊಳ್ತೀನಿ. ಹಾಗೇ ನಿನ್ನೆ ಶೃಂಗೇರಿಗೆ ಹೋಗಿದ್ದು ಅದು ಕೂಡ ಎಲ್ಲವನ್ನೂ ರೆಕಾರ್ಡಿಂಗ್ ಏನೋ ಮಾಡ್ಕೊಂಡಿದ್ದೀನಿ, ಬಟ್ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕೆ ಟೈಮ್ ಆಗ್ತಿಲ್ಲ. ಅದಕ್ಕೆ ಚಿಕ್ಕ ಚಿಕ್ಕ ಮಿನಿ ವ್ಲಾಗ್ಸನ್ನು ಎಡಿಟ್ ಮಾಡಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೇನು ಜಾಸ್ತಿ ಟೈಮ್ ಬೇಕಾಗಲ್ಲ ಅಂಥೇಳಿ. ನೀವು ನನ್ನ ಇನ್ಸ್ಟಾಗ್ರಾಮನ್ನು ಕೂಡ ನೋಡ್ತಾ ಇದ್ದರೆ ಪ್ರತಿದಿನ ನಾನು ಅದರಲ್ಲಿ ಮಿನಿ ವ್ಲಾಗ್ಸನ್ನು ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಅಲ್ಲೂ ಕೂಡ ನೋಡಿ, ಫಾಲೋ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಓಕೆ, ಇವಾಗ ಹೋಗೋಣ, ಮತ್ತು ಸಂಜೆ ಏನೇನಾಗತ್ತೆ ಅಂತ ನಿಮಗೂ ಕೂಡ ತಿಳಿಸ್ತೀನಿ.
ಈಗ ನಾವು ಎಲ್ಲರೂ ರೆಡಿ ಆಗಿದ್ದಾಯ್ತು, ದೇವಸ್ಥಾನಕ್ಕೆ ಹೊರಟ್ವಿ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ದೇವಸ್ಥಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಅತ್ತೆ ಇಲ್ಲಿ ಕೋಸಂಬರಿಗೆ ರೆಡಿ ಮಾಡಿದ್ರು. ಹಾಗೆ ನಾನು ದಾಳಿಂಬೆ ಹಣ್ಣನ್ನೆಲ್ಲ ಬಿಡಿಸಿಟ್ಟು ಹೋಗಿದ್ದೆ. ಈಗ ಆ ಬಿಡಿಸಿಟ್ಟಿರೋ ಹಣ್ಣನ್ನ ಮಗಳು ತಾನೇ ಮಿಕ್ಸ್ ಮಾಡ್ತೀನಿ ಅಮ್ಮ ವಿಡಿಯೋ ಮಾಡು ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ್ಲು. ಸೊ ಅವಳು ಮಿಕ್ಸ್ ಮಾಡೋದನ್ನ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಅವರಾಗಿ ಅವರು ಇಂಟ್ರೆಸ್ಟ್ ತೋರಿಸಿದಾಗ ನಾನು ಸಾಮಾನ್ಯವಾಗಿ ಬೇಡ ಬಿಡು ಸಾಕು ಬಿಡು ಅಂತ ಹೇಳಕ್ಕೆ ಹೋಗಲ್ಲ, ಓಕೆ ಅಂತ ನಾನು ಮಾಡ್ತೀನಿ.
ಯಾಕಂದ್ರೆ ಒಂದ್ಸಲ ಅವರಿಗೆ ಡಿಮೋಟಿವೇಟ್ ಆಗ್ಬಿಟ್ರೆ ಅದು ಹಾಗೆ ಏನು ಅಲ್ಲೇ ನಿಂತು ಬಿಡತ್ತೆ, ಅವರು ಯಾವುದೇ ಉತ್ಸಾಹವನ್ನ ತೋರೋದಿಲ್ಲ ಅಂತ ನನಗೆ ಅನಿಸ್ತಾ ಇರತ್ತೆ. ಸೊ ಅವ್ರಿಗೆ ಯಾವಾಗಲೂ ನಾವು ಏನು ಸೈಲೆನ್ಸ್ ಮಾಡಬಾರ್ದು. ಸೊ ಅವ್ರು ಹೇಗಿದಾರೋ ಅವರನ್ನ ಹಾಗೆ ಎಕ್ಸೆಪ್ಟ್ ಮಾಡಿಕೊಂಡು ಮುಂದುವರಿಬೇಕು ಅಂತ ಅನ್ಸುತ್ತೆ. ಈಗ ಇವತ್ತಿನ ಸಾಂಬಾರ್ಗೆ ನೋಡಿ, ನಾನು ಹೆಚ್ಚಿದ್ನಲ್ವ ಬಸಳೆ ಸೊಪ್ಪು, ಅದರದ್ದೇ ಸಾಂಬಾರಾಗಿದೆ. ಹಾಗೆ ಇದು ಕಿತ್ಲೆ ಸೊಪ್ಪಿನ ಚಟ್ನಿ ಮಾಡಿದ್ರು. ಹಾಗೆ ಒಂದು ಕೋಸಂಬರಿ, ಇದು ನಂದು ಕೋಟಾದಲ್ಲಿ ಬರುತ್ತೆ, <laughs> ಯಾಕಂದ್ರೆ ಕೋಸಂಬರಿನೇ ನಾನು ಹೈಯೆಸ್ಟ್ ತಿನ್ನೋದು. ಹಾಗೆ ಇದು ಕೋಕಂ ಸಾರು. ಕೋಕಂ ಸಾರಂತೂ ಸಿಕ್ಕಾಪಟ್ಟೆ ಟೇಸ್ಟಿ ಆಗಿತ್ತು. ಊಟ ಮಾಡಿ ಎಲ್ಲರೂ ಒಂದ್ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದ್ವಿ. ನೋಡಿದ್ರೆ ಇವತ್ತು ಮಾವ ಸಾಗರಕ್ಕೆ ಹೋಗಿದ್ರು, ಬರುವಾಗ ಸರ್ಪ್ರೈಸ್ ಆಗಿ ಕೇಕ್ ತಂದ್ಬಿಟ್ಟಿದ್ದಾರೆ. ನಮಗ್ ಒಂದ್ ಸಣ್ಣ ಕ್ಲೂ ಕೂಡ ಇರ್ಲಿಲ್ಲ ಕೇಕ್ ತರಕ್ ಹೋಗಿದ್ದಾರೆ ಅಂತ ಹೇಳಿ. ಸಾಗರಕ್ಕೆ ಏನೋ ಕೆಲಸ ಇದೆ, ಹೋಗ್ತೀನಿ ಹೋಗ್ತೀನಿ ಅಂತ ಬೆಳಗ್ಗೆಯಿಂದ ಹೇಳ್ತಾ ಇದ್ರು. ನೋಡಿದ್ರೆ ವಾಪಸ್ ಬರೋ ತನಕ ಇಷ್ಟು ದೊಡ್ಡ ಕೇಕ್ ತಂದಿದ್ದಾರೆ. ಅದನ್ನ ಹೇಗ್ ತಂದ್ರು ಅಂತ ಕೂಡ ಗೊತ್ತಿಲ್ಲ, ಯಾಕಂದ್ರೆ ಅವರು ಸ್ವಲ್ಪ ದೂರದವರೆಗೆ ಬೈಕಲ್ಲಿ ಹೋಗ್ತಾರೆ, ಅದಾದ್ಮೇಲೆ ಅಲ್ಲಿಂದ ಬಸ್ ಹತ್ಕೊಂಡು ಹೋಗ್ತಾರೆ. ಸೊ ಹ್ಯಾಂಗ್ ಮ್ಯಾನೇಜ್ ಮಾಡಿದ್ದಾರೆ, ಹ್ಯಾಂಗ್ ಹ್ಯಾಂಡಲ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಅವರು ನನ್ನ ಮೊಮ್ಮಗಳ ಬರ್ಡೇಗಂತೂ ಪ್ರತಿ ಸರಿ ಇರಕ್ ಆಗಲ್ಲ, ನಮ್ಗೆ ಇಲ್ಲಿದ್ದಾಗ ವಿಡಿಯೋಸ್ ಎಲ್ಲ ನೋಡಿದಾಗ ಬೇಜಾರು ಅನಿಸ್ತಿತ್ತು. ಈ ಸಲ ನೀವು ಇದ್ದೀರಲ್ವಾ, ಅದಕ್ಕಾಗಿ ತಗೊಂಡ್ ಬಂದೆ ಅಂತ ಹೇಳ್ತಾ ಇದ್ರು. ಸೊ ನಮಗೂ ಕೂಡ ಖುಷಿ ಆಯ್ತು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೇಕ್ ಕಟ್ ಮಾಡೋದ್ ಬಂತಲ್ಲ ಅಂತ ಹೇಳಿ. ನಿಜ ಹೇಳ್ಬೇಕು ಅಂದ್ರೆ ನಾವು ಬೆಂಗಳೂರಲ್ಲಿ ಇದ್ರೆ ನಾನಾಗ್ಲಿ ನನ್ನ ಹಸ್ಬೆಂಡ್ ಸುಶ್ರುತ್ ಆಗ್ಲಿ ಈ ರೀತಿ ನಮ್ಮ ಆನಿವರ್ಸರಿಯನ್ನ ಕೇಕ್ ಎಲ್ಲ ತಂದು ಸೆಲೆಬ್ರೇಟ್ ಮಾಡೋದೇ ಇಲ್ಲ. ಬೇಕಿದ್ರೆ ಒಂದ್ ಒಳ್ಳೆ ಹೋಟ್ಲಿಗೆ ಹೋಗಿ ಊಟ ಮಾಡ್ತೀವಿ, ಇಲ್ದಿದ್ರೆ ಮನೆಗೆ ಏನಾದ್ರು ಬೇಕಾಗಿರುವಂತದ್ ಪಾರ್ಸಲ್ಸ್ ಎಲ್ಲ ಅಂದ್ರೆ ಫುಡ್ ಆರ್ಡರ್ ಮಾಡಿ ತಿಂತೀವಿ. ಈ ಕೇಕ್ ಕಟ್ ಮಾಡೋದು ಯಾಕೋ ನಮ್ಗಿಬ್ರಿಗೂ ಒಂಥರ ಕ್ಲೀಶೆ ಅನ್ಸುತ್ತೆ. ಅಂದ್ರೆ I don't know, ನಮ್ಗೆ ಅಷ್ಟು ಇಷ್ಟಾನೇ ಆಗಲ್ಲ ಈ ತರ ಕೇಕ್ ಎಲ್ಲ ಕಟ್ ಮಾಡಕ್ಕೆ. ಬಟ್ ಈ ಸಲ ಮಾವ ತಂದಿದ್ದು ನಮಗ್ ಖುಷಿ ಕೊಡ್ತು. ಯಾರು ತಂದಾಗ ನಾವು ಮಾಡ್ತೀವಿ, ಹಂಗೇನಿಲ್ಲ. ಬಟ್ ನಾವಾಗೆ ಓ ನಮ್ಮ ಆನಿವರ್ಸರಿ, ಓ ನಮ್ಮ ಬರ್ಡೇ ಅಂತ ನಮ್ ಕೇಕ್ ಕಟ್ ಮಾಡ್ಕೊಳ್ಳೋದಿಲ್ಲ, ಮಗಳಿಗೆ ಎಲ್ಲದನ್ನು ಮಾಡ್ತೀವಿ. ಸೊ ಅದೊಂದು ನನಗೆ ಮತ್ತೆ ಹಸ್ಬೆಂಡ್ಗೆ ಇರುವಂತದ್ದು. ಖುಷಿ ಇರ್ಲಿ, ದುಃಖ ಇರ್ಲಿ, ನೋವಿರ್ಲಿ, ನಲಿವಿರ್ಲಿ, ಒಟ್ಟಾಗಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ನಡೀತಾ 12 ವರ್ಷ ಆಯ್ತು. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನ ಮುಗಿಸ್ತಾ ಇದ್ದೀನಿ. ನೀವು ಕೂಡ ಎಲ್ಲರೂ ಸಂತೋಷವಾಗಿರಿ. ಹಾಗೆ ಮತ್ತೊಂದು ಹೊಸ ಹೊಸ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.